ಲಾರಿ ಮಾಲೀಕರ ಸಂಘದ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ನಗರದ ಶ್ರೀರಾಮ್ ನಗರದಲ್ಲಿ ಇರುವ ಲಾರಿ ಮಾಲೀಕರ ಸಂಘದ ಕಚೇರಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಸಂಘದ ಆವರಣದ ಕಚೇರಿಯಲ್ಲಿ ಲಾರಿ ಮಾಲೀಕರು ಧ್ವಜಾರೋಹಣ ಹಾರಿಸಿದ್ದಾರೆ. ಈ ವೇಳೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆಜಿಎನ್ ಬಾಬು ಮಾತನಾಡಿ, ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಭಾರತವು ಸ್ವಾತಂತ್ರ್ಯ ದಿನವನ್ನ ಆಚರಿಸುತ್ತದೆ. ನಮ್ಮ ಹೆಮ್ಮೆ ಮತ್ತು ದೇಶಭಕ್ತಿಯನ್ನ ಪ್ರತೀಕವಾಗಿ ಇಡೀ ದೇಶವೇ ತ್ರಿವರ್ಣದಿಂದ ಕಂಗೊಳಿಸುತ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಕಳೆದ ಬಳಿಕ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಕಾರಣ ಆಗಸ್ಟ್ ಹದಿನೈದರನ್ನ ಸ್ವಾತಂತ್ರ್ಯ ದಿನವನ್ನಾಗಿ ಆಚರಿಸಲು ನಿರ್ಧರಿಸಲಾಗಿತ್ತು ನಿರ್ಧರಿಸಲಾಗಿತ್ತು ಎಂದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಜಹೀರ್ ಅಹ್ಮದ್, ನಾಗರಾಜ್, ಅಶ್ವಥ್, ಶಫೀಕ್ ಉದ್ದೀನ್ ಶಫೀಕ್ ಉದ್ದೀನ್, ಎಸ್ಕೆಪಿ ಫಯಾಜ್, ತಜ್ಮುಲ್, ಸಮಿ, ಅಬ್ಜದ್, ಖಾದರ್ ವಾಲಿ, ಆಜೀಜ್ ಬೇಗ್ ಆಜೀಜ್ ಬೇಗ್, ಜಮ್ ಜಮ್ ಶಬೀರ್, ಅನ್ವರ್, ಕೆಎಸ್ ತನ್ವೀರ್, ದಾದಾಫಿರ್, ಡಿಟಿಎಸ್ ಮೌಲಾ ಭಾಗವಹಿಸಿದ್ದರು.
ನಮ್ಮದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇದುವರೆಗೂ ನಮ್ಮ ಅದು ಇದರಲ್ಲಿ ಪುಣ್ಯ ತುಂಬ ತುಂಬ ಜನರೆಲ್ಲ ಇದಾಗಿದ್ದಾರೆ.
R K news, Imran Khan, Chintamani.
ಅದಕ್ಕೋಸ್ಕರ ನಾವು ಅದರ ಜ್ಞಾಪಕಕ್ಕೋಸ್ಕರ ನಾವು ಇದು ನಮ್ಮ ಹಕ್ಕು ನಾವು ನಾವು ಚಲಾಯಿಸ್ತಾ ಇದ್ದೀವಿ. ಇದು ಇರೋದು ನಮಗೆ ಎಪ್ಪತ್ತೆಂಟನೆಯ ವರ್ಷ.
ನಲವತ್ತೇಳು ನಲವತ್ತರಿಂದ ಎಪ್ಪತ್ತೆಂಟನೇ ವಾರ್ಷಿಕೋತ್ಸವ ಅಂಗವಾಗಿ ಮಾತಾಡ್ತಾ ಇದ್ದೀವಿ. ನಾವು ಅಸೋಸಿಯೇಷನ್, ಲಾರಿ ಅಸೋಸಿಯೇಷನ್ ಮಾಲೀಕರಿಂದ ಮಾತಾಡ್ತಾ ಇದ್ದೀವಿ.
ಇದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಎಪ್ಪತ್ತೆಂಟನೇ ಎಪ್ಪತ್ತೆಂಟನೆಯ ವಾರ್ಷಿಕೋತ್ಸವ. ಇದರ ಅಂಗವಾಗಿ ನಮ್ಮ ಲಾರಿ ಚಿಂತಾಮಣಿ ಲಾರಿ ಮಾಲೀಕರ ಸಂಘದಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಧ್ವ ಧ್ವಜಾರೋಹಣ ಮಾಡ್ತಾ ಇದ್ದೀವಿ.